ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರುಗೇರಿ ಪಟ್ಟಣದಲ್ಲಿ ಇದೇ ದಿನಾಂಕ 10-1-2026 ಮತ್ತು 11-1-2026ರಂದು ನಡೆಯುವ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನ ಕುರಿತು ನಮ್ಮ Power Times News ವರದಿಗಾರ ಶಶಿಧರ ಕೊಕಟನೂರ ಇವರು ಕನ್ನಡ ಸಾಹಿತ್ಯ ಸಮ್ಮೇಳನದ ತಾಲೂಕು ಅಧ್ಯಕ್ಷರಾದ ಈರಣ್ಣಗೌಡ ಪಾಟೀಲ ಮತ್ತು ಪುರಸಭೆ ಅಧ್ಯಕ್ಷ ವಸಂತಲಾಳಿ ಮತ್ತು ಉಪಾಧ್ಯಕ್ಷ ಬಸವರಾಜ ಅರಕೇರಿ ಇವರ ಜೊತೆಗೆ ವಾಕ್ ಥ್ರೋ ಮಾಡುವ ಮೂಲಕ ಹಾರುಗೇರಿ ಪಟ್ಟಣದಲ್ಲಿ ನಡೆಯುವ ಜಿಲ್ಲಾ ಮಟ್ಟದ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ತಯಾರಿ ಮತ್ತು ಕಾರ್ಯಕ್ರಮದ ಸಂಪೂರ್ಣ ವರದಿ ಮಾಡಿದ್ದಾರೆ. ಬನ್ನಿ ನೋಡೋಣ.
ನಾನು ಪವರ್ ಟೈಮ್ಸ್ನ ವರದಿಗಾರ ಶಶಿಧರ್ ಕೊಕಟ್ನೂರ್ ಅಂತ, ತಾಲೂಕಾ ರಾಯಬಾಗ್ ತಾಲೂಕಿನ ವರದಿಗಾರ. ನಾನೀಗ ಬೆಳಗಾವಿ ಜಿಲ್ಲೆಯ ಹಾರುಗೇರಿ ಪಟ್ಟಣದಲ್ಲಿದ್ದೀನಿ. ಏನು ಹಾರುಗೇರಿ ಪಟ್ಟಣದಲ್ಲಿ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಅದ್ರ ಬಗ್ಗೆ ಕೆಲವೊಂದು ವಿವರಣೆಯನ್ನು ಹೇಳ್ತೀನಿ. ಈ ಕಡೆ ನೋಡ್ಬೋದು ನೀವು, ಇಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಂಬೇಡ್ಕರ್ ಪ್ರತಿಮೆ ಇರುವಂತಹ ಒಂದು ಸ್ಥಳವನ್ನು ಹೇಗೆ ಕನ್ನಡದ ಬಾವುಟದೊಂದಿಗೆ ಅಲಂಕಾರವನ್ನು ಮಾಡಿದ್ದಾರೆ. ಈ ಕಡೆ ಕೂಡ ನೀವು ನೋಡ್ಬೋದು, ಪುರಸಭೆ ಒಂದು ಡಿವೈಡರ್ ಮೇಲೆ ಇರ್ತಕ್ಕಂಥ ಲೈಟ್ ಕಂಬಗಳಿಗೆ ಕನ್ನಡದ ಧ್ವಜವನ್ನು ಹೋಲುವಂತ ಅಲಂಕರಿಸಿದ್ದಾರೆ. ನಾನೀಗ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ 17ನೇ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿದೆ, ಆ ಸ್ಥಳಕ್ಕೆ ಬಂದಿದ್ದೀನಿ. ಈಗ ನೋಡ್ಬೋದು, ಈ ಒಂದು ಸ್ವದೇಶಿಯ ಅಂಗಡಿ ಮುಂಗಟ್ಟುಗಳಿಗೆ ಸಾಹಿತ್ಯ ಸಮ್ಮೇಳನದವರು ಯಾವ ತರ ಅಂಗಡಿ ಮುಂಗಟ್ಟುಗಳಿಗೆ ಸ್ಥಳವನ್ನ ಮಾಡಿಕೊಡ್ತಾ ಇದಾರಂತ ಇಲ್ಲಿ ನೋಡ್ಬೋದು. ಸ್ವದೇಶಿ ಬಳಸಿ ವಿದೇಶಿ ಉಳಿಸಿ ಅಂತ ಒಂದು ಮಳಿಗೆ ಇದೆ. ಆ ಥರ ಇನ್ನೊಂದು ಮಳಿಗೆ ಇದೆ. ಇದು ಕೂಡ ಸುಮಾರು 30 ಮಳಿಗೆಗಳನ್ನ ಇವರು ಈಗಾಗಲೇ ರೆಡಿ ಮಾಡಿದ್ದಾರೆ. ನಾಳೆ ಮತ್ತು ನಾಡಿದ್ದು ನಡೀತಕ್ಕಂಥ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಒಂದು ವಿಶೇಷ ವೇದಿಕೆಯನ್ನ ನೀವು ನೋಡ್ಬೋದು. ಈಗಾಗಲೇ ತಯಾರಿದ್ದಾರೆ, ವೇದಿಕೆ ಮೇಲೆ ತಯಾರಿ ಮಾಡ್ತಾ ಇದ್ದಾರೆ. ಈ ಕಡೆ ನೋಡ್ಬೋದು, ಧ್ವನಿವರ್ಧಕಗಳು ಕೂಡ ತಯಾರಿಯನ್ನ ಮಾಡ್ತಾ ಇದ್ದಾರೆ. ಏನು ಹಾರುಗೇರಿಯಲ್ಲಿ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಿದೆ. ತಾಲೂಕಾ ಅಧ್ಯಕ್ಷರಾದಂಥ ಈರನಗೌಡ ಪಾಟೀಲ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಸಮ್ಮೇಳನದ ಬಗ್ಗೆ ಕೆಲವೊಂದು ವಿಷಯಗಳನ್ನ ಮಾತಾಡ್ಕೊಂಡು ಬರ್ತಾ ಇದ್ದೀನಿ. ಸರ್ ನಮಸ್ತೆ. ಸರ್, ಏನಿದು ನಾಳೆ ನಡೆಯುವಂಥ ಸಮ್ಮೇಳನ ಯಾವ್ಯಾವ ಕಾರ್ಯಕ್ರಮಗಳು ಯಾವ ಥರ ನಡೆಸ್ತಾರೆ?
ಮುಂಜಾನೆ ಧ್ವಜಾರೋಹಣ ಕಾರ್ಯಕ್ರಮ ಐತ್ರಿ. ಧ್ವಜಾರೋಹಣ, ನಾಡ ಧ್ವಜ, ಪರಿಷತ್ತಿನ ಧ್ವಜಾರೋಹಣ ಮುಗಿದ ನಂತರ ಮೆರವಣಿಗೆ ಕಾರ್ಯಕ್ರಮ ಚಾಲೂ ಆಗ್ತದೆ. ಸರಿಯಾಗಿ 9 ಗಂಟೆಗೆ ಮೆರವಣಿಗೆನ ಸ್ಟಾರ್ಟ್ ಮಾಡ್ತೀವಿ. ಅದಾದ ನಂತರ ಇಲ್ಲಿ ವೇದಿಕೆಯ ಅನೇಕ ಕಾರ್ಯಕ್ರಮಗಳನ್ನು, ಉದ್ಘಾಟನೆ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಚಾಲೂ ಆಗ್ತದೆ.
ಸರ್, ಕಾರ್ಯಕ್ರಮಕ್ಕೆ ಯಾರ್ಯಾರು ಭಾಗವಹಿಸ್ತಾರೆ?
ಎಲ್ಲ ಸಾಹಿತಿಗಳು, ರಾಜಕೀಯ ಗಣ್ಯಮಾನ್ಯರು, ಕನ್ನಡ ಅಭಿಮಾನಿಗಳು, ಕನ್ನಡ ಸಂಘಟನೆಗಳು ಎಲ್ಲ ಭಾಗವಹಿಸ್ತಾರೆ.
ಸರ್, ಸ್ಥಳೀಯ ಶಾಸಕರು ಏನಾದರೂ ಆಹ್ವಾನ?
ಆ ಸ್ಥಳೀಯ ಶಾಸಕರ ಅಧ್ಯಕ್ಷತೆಯೊಳಗೆ ಉದ್ಘಾಟನೆ ಕಾರ್ಯಕ್ರಮ ಐತ್ರಿ. ಮುಂದೆ ಅದಕ್ಕೆ ಗ್ರಂಥಗಳ ಲೋಕಾರ್ಪಣೆಯನ್ನ ನಮ್ಮ ದುರ್ಯೋಧನ, ಅದಲ್ಲದೆ ಅನೇಕ ಗಣ್ಯಮಾನ್ಯರು ಇದರಲ್ಲಿ ಭಾಗವಹಿಸ್ತಾರೆ.
ಸರ್, ಹಾರೂಗೇರಿ ಪಟ್ಟಣ ಈಗಾಗಲೇ ಒಂದು ಮದುಮಗಳಂತೆ ಸಿದ್ಧವಾಗಿದೆ, ಶೃಂಗಾರಗೊಂಡಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ? ಎಲ್ಲಿ ನೋಡಿದರೂ ಕರ್ನಾಟಕದಲ್ಲಿ ಒಂದು ಕಲರ್ಫುಲ್ ಆಗಿ.
ಅದು ನಮ್ಮ ಹಾರುಗೇರಿ ಮಂದಿಗೆ ಅಷ್ಟು ಖುಷಿ ಇರುವಂಥ ಸಂದರ್ಭ ಇದು. ಎಲ್ಲ ಕನ್ನಡಿಗರು ಸಂಭ್ರಮಿಸುವಂಥ ದಿನ. ಆದ್ದರಿಂದ ಅದನ್ನು ಅಷ್ಟು ಸಿಂಗಾರ ಮಾಡೋಕ್ಕೆ ನಮ್ಮಲ್ಲೆಲ್ಲ ಪ್ರೇರಣೆ ಇದೆ.
ಸರ್, ಎಷ್ಟು ದಿನಗಳ ಕಾಲ ನಡೆಯುತ್ತೆ?
ಇದು 2 ದಿವಸ, ಶನಿವಾರ ಮತ್ತು ರವಿವಾರ ಎಲ್ಲ ಅಭೂತಪೂರ್ವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ನಿಮ್ಮ ಚಾನಲ್ ಮುಖಾಂತರ ಭಾಗವಹಿಸಬೇಕು, ಇದರ ಸದುಪಯೋಗ ಪಡ್ಕೋಬೇಕು. ಕನ್ನಡಾಂಬೆಯ ಸೇವೆಯನ್ನು ಗೈಯಕ್ಕೆ ಎಲ್ಲರೂ ಭಾಗವಹಿಸಬೇಕಂತ ಇನ್ನೊಂದು ಮನವಿ.
ಸರ್, ಏನಾದರೂ ಕನ್ನಡದವರು ಕನ್ನಡ ಮಳಿಗೆಗಳು ಅಥವಾ ಕನ್ನಡ ಪುಸ್ತಕದ ಮಳಿಗೆಗಳು ಏನಾದರೂ ಇದ್ದಾವಾ?
ಆ ಪುಸ್ತಕ ಮಳಿಗೆಗಳನ್ನ, ಸಾಕಷ್ಟು ಪುಸ್ತಕ ಮಳಿಗೆಗಳು ಬಂದವು. ನೀವು ಇದೀಗ ನೋಡಿದಂತೆ ಅನೇಕ ಪುಸ್ತಕ ಮಳಿಗೆಗಳು, ಖಾದಿ ಭಂಡಾರ ಆಗ್ಬೋದು, ಇಂಥವು ಅನೇಕ ಮಳಿಗೆಗಳನ್ನು ಸಹ ನಿರ್ಮಾಣ ಮಾಡಿದ್ವಿ. ಅದಕ್ಕೂ ನೀವು ಹೆಲ್ಪ್ ಬೇಕು ಅಂತಕ್ಕಂಥ ಈ ಮೂಲಕ, ತಮ್ಮ ಚಾನಲ್ ಮೂಲಕ ನಾವು
ಸರ್, ಕೊನೆಯದಾಗಿ ಕನ್ನಡ ಮನಸ್ಸುಗಳಿಗೆ ಏನು ಹೇಳ್ತೀರಿ?
ಕನ್ನಡ ಮನಸ್ಸುಗಳು ಸ್ವಪ್ರೇರಣೆಯಿಂದ ಬರಬೇಕು. ಆಹ್ವಾನ ಮುಟ್ಟಿಲ್ಲ ಅಂತಕ್ಕಂಥ ಭಾವನೆ ಬೇಡ. ಎಲ್ಲರೂ ನಮ್ಮ ಹಬ್ಬ, ನಾವು ಆಚರಿಸೋದು ನಮ್ಮ ಕರ್ತವ್ಯ. ಅದಕ್ಕೆ ಎಲ್ಲರೂ ಭಾಗಿಗಳಾಗಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ತಮ್ಮಲ್ಲಿ ತಮ್ಮ ಮೂಲಕ ಮನವಿ ಮಾಡ್ತೀನಿ.
ಇದು ಈರನಗೌಡ ಪಾಟೀಲ್ ಅವರ ಅಧ್ಯಕ್ಷತೆ ವಹಿಸಿದಂಥವರು ರಾಯಬಾಗ್ ತಾಲೂಕಿನ ಅಧ್ಯಕ್ಷರ ಮಾತು. ಏನೇ ಆಗಲಿ, ಇದು ನಮ್ಮ ಹಬ್ಬ, ನಾವೇ ಇದನ್ನು ಆಚರಣೆ ಮಾಡಬೇಕು ಅಂತ ಹೇಳಿ.
ಏನು ಹಾರೂಗೇರಿ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ತಯಾರಿ ಬಗ್ಗೆ ಹಾರೂಗೇರಿ ಪುರಸಭೆಯ ಅಧ್ಯಕ್ಷರಾದ ವಸಂತ್ ಲಾಳಿ ಮತ್ತು ಉಪಾಧ್ಯಕ್ಷರಾದ ಬಸವರಾಜ್ ಅಡ್ಕೇರಿಯನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಸರ್, ಈಗ ಹಾರೂಗೇರಿಯಲ್ಲಿ 17ನೇ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಮ್ಮ ಹಾರೂಗೇರಿಯಲ್ಲಿ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುವುದು ನಮ್ಮ ಊರಿನ ಹೆಮ್ಮೆ ಅಂತ ಹೇಳ್ಬೋದು. ಈ ಹಾರೂಗೇರಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ನಾವು ಹಾರೂಗೇರಿ ಊರ ಅಧ್ಯಕ್ಷ, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲ ಸೇರಿ ಊರಿನ ಕ್ಲೀನ್ ಮಾಡೋದಾಯ್ತು, ಊರು ಶೃಂಗಾರ ಮಾಡೋದಾಯ್ತು. ಹಾರೂಗೇರಿ ಊರು ನಾವು 2-3 ದಿವಸ ನಿಂತ ಹಳದಿ ಮತ್ತು ಕೆಂಪು ಕಲರ್ಗಳಿಂದ ಅಲಂಕಾರಗೊಳಿಸಿ ಊರನ್ನು ಶೃಂಗಾರ ಮಾಡಿ ನಮ್ಮ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಆಯ್ತು, ವಿಶ್ವಕರ್ಮ ಸರ್ಕಲ್ ಆಯ್ತು, ಬಸವೇಶ್ವರ ಸರ್ಕಲ್ ಆಯ್ತು, ಮುಂದ ಅಂಬೇಡ್ಕರ್ ಸರ್ಕಲ್ ಆಯ್ತು, ಎಲ್ಲಾ ಸರ್ಕಲ್ಗಳನ್ನ ಅಲಂಕಾರ ಮಾಡಿ ಒಂದು ಶೃಂಗಾರ ರೀತಿಯಲ್ಲಿ ಕಾಣುವಂತ ಒಂದು ಹಬ್ಬದ ವಾತಾವರಣ ಸೃಷ್ಟಿಯಾಗೈತೆ ಹಾರೂಗೇರಿ ಅಂತ ಹೇಳ್ಬೋದು.
ಸರ್, ಪುರಸಭೆಯಿಂದ ಮೂಲ ಬಂದವ್ರಿಗೆ
ಮೂಲಭೂತ ಅಂದ್ರೆ ನಮ್ಮಲ್ಲಿ ಮೂಲಭೂತ ಸೌಕರ್ಯಗಳನ್ನು ಊಟ ಇಟ್ಟಿವಿ. ಸಾರ್ವಜನಿಕ ಸ್ಥಳೀಯ MLA ಅವರು ಊಟ ಹಾಕಿದ್ದಾರೆ. ಒಂದು ಜನರಿಗೆಲ್ಲ ಊಟ. ನಾವು ಪುರಸಭೆಯಿಂದ ಏನ್ ಕ್ಲೀನ್ ಮಾಡ್ತೀವಿ, ಯಾವ ಏರಿಯಾ ಕ್ಲೀನ್ ಮಾಡ್ಬೇಕು, ಮೆರವಣಿಗೆ ಮಾರ್ಗ ಆಯ್ತು, ಅಲ್ಲಿ ಜೈನ ಬಸ್ತಿ ಆಜು ಬಾಜು ಆಯ್ತು, ಈ ಸ್ವಚ್ಛತೆ ಏನೈತಿ ಅದನ್ನೆಲ್ಲ ನಮ್ಮ ಪುರಸಭೆ ಮಾಡಿದ್ರು ಸರ್.
ಸರ್, ನಾವನ್ನ ಈ ರೀತಿ ಒಂದು ಮದುಮಗಳು ಯಾವ ತರ ಮದುವೆ ಸಿಂಗಾರ ಮಾಡ್ತಾರಲ್ಲ, ಆ ಟೈಪ್ ಸಿಂಗಾರ ಮಾಡಿದಂತ ನಿಮ್ಮ ಪೌರ ಕಾರ್ಮಿಕರಿಗೆ ಏನ್ ಹೇಳಕ್ ಬಯಸ್ತೀರಿ?
ಈ ಊರು ಶೃಂಗಾರ ಆಗ್ಬೇಕು, ಊರು ಕ್ಲೀನ್ ಆಗ್ಬೇಕು, ಊರು ಸ್ವಚ್ಛತೆ ಆಗ್ಬೇಕು ಅಂತಂದ್ರೆ ಪೌರ ಕಾರ್ಮಿಕರ ಅವ್ರಿಗೆ ನಾವೊಂದು 100 ಸಲ ಧನ್ಯವಾದ ಹೇಳಿದ್ರು ಕಡಿಮೆ. ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಒಂದು ಏನೇ ಇದ್ರು ಪೌರ ಕಾರ್ಮಿಕರ ಮುಂಜಾನೆ ಬೆಳಿಗ್ಗೆ 5:30ಕ್ಕೆ ಬಂದ ಸಂಜೆ 6ರ ಮಟ್ಟ ಸ್ವಚ್ಛತೆ ಆಗುವ ಒಂದು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾರೋ ಅವ್ರಿಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಕಡಿಮೆ.
MG ಆಸ್ಪತ್ರೆ ಸ್ಟಾರ್ಟ್ ಆಗಿ MG ಆಸ್ಪತ್ರೆಯಿಂದ ಜೈನ್ ಬಸ್ತಿವರೆಗೆ ಮೆರವಣಿಗೆ ಇರುತ್ತೆ.
ಸರ್, ಕೊನೆಯದಾಗಿ ಏನ್ ಹೇಳಕ್?
ಕನ್ನಡ ಮಾತುಗಳಲ್ಲಿ ನಮ್ಮಲ್ಲಿ ಹಾರುಗೇರಿಯಲ್ಲಿ ನಮ್ಮ ಊರವರ, ಹಾರೂಗೇರಿ ಪಟ್ಟಣದವರ ಒಬ್ಬರಿಗೆ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಆಯ್ಕೆಯಾದದ್ದು ನಮ್ಮೆಲ್ಲರ ಸಂತೋಷ. ಇದರ ಸದುಪಯೋಗ ಎಲ್ಲಾ ಕನ್ನಡ ಮನಸ್ಸದವರು ಹೇಳ್ತಾರೆ, ಸದುಪಯೋಗ ಪಡ್ಕೋಬೇಕು. ಎಲ್ಲಾ ಶಾಲೆಯ ಮಕ್ಕಳಾತು, ಊರಿನ ಪ್ರಮುಖರಾತು, ಸಾರ್ವಜನಿಕರಾತು, ಮುಂದೆ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಕನ್ನಡಕ್ಕೆ ಒಂದು ಹೆಸರು ಬರಬೇಕು. ಹಾರುಗೇರಿಯಲ್ಲಿ ಇಂಥದ್ದೊಂದು ಸಕ್ಸಸ್ಫುಲ್ ಆಯ್ತು ಅಂತ ಹೇಳಿ ಎಲ್ಲಾ ಊರಿನ ಪ್ರಮುಖರಲ್ಲಿ, ಎಲ್ಲಾ ಗಣ್ಯಮಾನ್ಯರಲ್ಲಿ ನನ್ನ ಕಳಕಳಿಯಿಂದ ಬೇಡ್ಕೋತೀನಿ, ಇದರಲ್ಲಿ ಭಾಗವಹಿಸಿ ಸಕ್ಸಸ್ ಕೊಡ್ತೀನಿ.
ಇದಾಗಿತ್ತು ಹಾರೂಗೇರಿ ಪುರಸಭೆ ಅಧ್ಯಕ್ಷರು ವಸಂತ ಲಾಳಿ ಅವರ ಮಾತು. ಏನೇ ಆಗಲಿ, ಇದು ಕನ್ನಡ ಹಬ್ಬ, ನಮ್ಮ ಹಬ್ಬ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕಂತ ಪುರಸಭೆ ಅಧ್ಯಕ್ಷರು ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಯಲ್ಲಪ್ಪ ಜೊತೆ ಶಶಿಧರ್ ಕೋಪಲ್, Power Times News.